Hi guys, welcome back to my YouTube channel. Voice over ಕೊಡ್ತಾಯಿದ್ದೀನಿ. ಇದು ಒನ್ ವೀಕ್ ವ್ಲಾಗ್ ಆಗಿರುತ್ತೆ. ನನಗೆ ವ್ಲಾಗ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ನನ್ನ ಕೈಲಿ ಹಾಕೋಕ್ಕಾಗಿರಲಿಲ್ಲ. ಮನೆ ಕೆಲಸ ನಡೀತಿದೆ ಅಂತ ಹೇಳಿದ್ನಲ್ಲ ನಾನು ನಿಮಗೆ, ಅದಕ್ಕೋಸ್ಕರ ಅಷ್ಟೇ. ಈ ವಿಡಿಯೋ ಫಸ್ಟ್ ಬರಬೇಕಾಯಿತು. ಸೊ ನಿನ್ನೆ ನಾನು ವಿಡಿಯೋ ಅದನ್ನು ಎರಡೂ ಅಪ್ಲೋಡ್ ಮಾಡಿ ಇಟ್ಕೊಂಡಿದ್ದೆ, ಸೇವ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ನಾನು ಆ ವಿಡಿಯೋ ಫಸ್ಟ್ ಹಾಕ್ಬಿಟ್ಟಿದ್ದೀನಿ ಅಷ್ಟೇ, ಇದನ್ನೇ ಹಾಕಬೇಕಿತ್ತು. ಸಾರಿ, ಲೇಟ್ ಆಗ್ತಿದೆ ವಿಡಿಯೋ ಬರೋದು, ಸ್ವಲ್ಪ ಮನೆ ಕೆಲಸಗಳಿಂದ ಅಷ್ಟೇ. ನಾನು ಎಲ್ಲಿಗೆ ಬರ್ತಾಯಿದ್ದೀನಿ, ಯಾವ ಬೆಟ್ಟಕ್ಕೆ ಬರ್ತಾಯಿದ್ದೀನಿ, ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನು ಮಾ ಯಾವುದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ಮುಂದೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಏನು ಅಂತ ಗೈಸ್. ನಾನು ವಿಜಿ ಬೇಗ ಬಂದಿದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಅಂದರೆ ನಾವು ನಮ್ಮ ಅಣ್ಣನ ಮಗಂದು ನಾಮಕರಣ ಇತ್ತು, ಅದಕ್ಕೋಸ್ಕರ ಬೇಗ ಬಂದಿದ್ವಿ. ಇಲ್ಲಿ ದೇವಸ್ಥಾನನೂ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಲ್ಲಿ ಫೋಟೋ ತೆಗೆಯೋ ಆ ಥರ ಇರಲಿಲ್ಲ. ಮತ್ತು ದೇವಸ್ಥಾನ ಬಾಗಿಲು ಕೂಡ ಹಾಕಿದ್ರು, ಬೇಗ ಹೋಗಿದ್ವಲ್ಲ. ನಾಮಕರಣ ಮತ್ತು ನೇಮ್ ರಿವೀಲ್ ಎಲ್ಲ ಇತ್ತು ಫಂಕ್ಷನ್ನು. ಎಲ್ಲರೂ ಗೆಸ್ಟಸ್ ಯಾರೂ ಬಂದಿರಲಿಲ್ಲ. ಮತ್ತು ಅಣ್ಣ ಮತ್ತು ಅಣ್ಣನ ಹೆಂಡ್ತಿ ಅಂದರೆ ಅತ್ತಿಗೆ ಮತ್ತು ಅಕ್ಕ ಭಾವ ಅವ್ರುಗಳು ಮಾತ್ರ ನೆನ್ನೆನೇ ಬಂದಿದ್ದರು. ನೈಟ್ ಇಲ್ಲೇ ಸ್ಟೇ ಆಗಿದ್ದರು. ನಾನು ಏನು ಅಂದರೆ ಹಾಗೆ ಎಲ್ಲರೂ ಯಾರೂ ಬಂದಿಲ್ವಲ್ಲ, ಅವರೆಲ್ಲ ರೆಡಿ ಆಗ್ತಾಯಿದ್ರು. ಸರಿ, ನಾನು ವಿಜಯ್ ಹಾಗೆ ಬೆಟ್ಟ ಎಲ್ಲ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬೆಟ್ಟ ಎಲ್ಲ ನೋಡ್ಕೊಂಬರೋಕ್ಕೆ ಹಾಗೆ ಹೋಗ್ತಾಯಿದ್ವಿ. ಅವರು ಎಲ್ಲ ಮುಂದೆ ಎಲ್ಲ ಹೋಗಿ ನೋಡ್ತಾಯಿದ್ರು. ನಾನು ಇಲ್ಲಿ ಕ್ಲಿಪ್ಪಿಂಗ್ ಎಲ್ಲ ತೊಗೊಳ್ಳೋಣ, ನಿಮಗೆ ಶೇರ್ ಮಾಡೋಣ ಅಂತ ಹಾಗೆ ಕ್ಲಿಪ್ಪಿಂಗ್ ತೊಗೋತಾಯಿದ್ದೆ. ನಾನು ಬೈಕಲ್ಲಿ ಬರ್ಬೇಕಾದ್ರೆ ನಿಮಗೆ ಫ್ರಂಟು ತೋರಿಸಿದ್ನಲ್ಲ ದೇವಸ್ಥಾನ, ಅದೇ ಅದು. ಎಷ್ಟು ವ್ಯೂ ತುಂಬ ಚೆನ್ನಾಗಿತ್ತು ವ್ಯೂಸ್ ಅಂತೂ. ಅದು ಅರ್ಲಿ ಮಾರ್ನಿಂಗ್ ಅಲ್ವಾ, ಬೇಗ ತುಂಬ ಚೆನ್ನಾಗಿತ್ತು ಗೈಸ್. ಆ ಚಿಲಿಪಿಲಿ ಹಕ್ಕಿ ಸೌಂಡು ಅದಕ್ಕೂ ಕೇಳೋಕ್ಕೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಇಲ್ಲಿಗೆ ಬನ್ನಿ, ಒಂದ್ಸಲ ಬನ್ನಿ, ಬಂದಿದ್ದೀರಾ ನೋಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬಂದಿರೋರು ಏನಾದರೂ ನೋಡಿದರೆ. ವಿಜಿ ಹಾಗೆ ಬೆಟ್ಟ ಎಲ್ಲ ನೋಡ್ತಾಯಿದ್ರು ಅಂದಲ್ಲ, ಇಲ್ಲಿ ಬೆಟ್ಟ ತುದಿಲಿ ಏನೂ ಕಂಬಿ ಥರ ಏನೂ ಹಾಕಿಲ್ಲ, ತುದಿ ಹಾಗೆ ಇದೆ, ಬಿದ್ದರೆ ಕೆಳಗಡೆ ಸೀದಾ ಹೋಗ್ತಾ ಇರೋದಷ್ಟೇ. ಅದಕ್ಕೋಸ್ಕರ ಸುಮ್ಮನೆ ಹಾಗೆ ವ್ಯೂಸ್ ತೊಗೋತಾ ಇದ್ದೆ. ತುದಿಗೆ ಹೋದರೆ ಕೆಳಗಡೆ ಹೋಗ್ಬೇಕಾಗತ್ತೆ ಅಷ್ಟೇ, ಆ ಥರ ಇತ್ತು. ಭಯ ಇತ್ತು, ಬಗ್ ನೋಡಿದ್ರೆ ಭಯ ಆಗ್ತಾಯಿತ್ತು ಕೆಳಗಡೆ ಅಷ್ಟು. ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಮನೇಲಿ ಸ್ವಲ್ಪ ಮನೆ ಆಲ್ಟ್ರೇಷನ್ದು ಕೆಲಸ ನಡೀತಾ ಇತ್ತು, ಹಾಗಾಗಿ ಒಂದು ವಾರ ಬ್ರೇಕ್ ತೊಗೊಂಡಿದ್ದೆ. ಮತ್ತು ಇವತ್ತು ನಮ್ಮ ಅಣ್ಣ ಅಂದು ಅಣ್ಣನ ಪಾಪುದು ನಾಮಕರಣ ಇದೆ. ಹಾಗಾಗಿ ನಾವು ಇಲ್ಲಿ ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹತ್ರ ಹೂರುಗಿನ ಮುರುಡಿ ವೆಂಕಟಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಟೆಂಪಲ್ಗೆ ಬಂದಿದ್ದೀವಿ ನಾವು. ನಮ್ಮ ಫ್ಯಾಮಿಲಿ ಅಂದರೆ ನಾನು ಮತ್ತು ನಮ್ಮ ಹಸ್ಬೆಂಡ್ ಬಂದಿದ್ದೀವಿ, ಇನ್ನೂ ಯಾರು ಬಂದಿಲ್ಲ. ಮಾರ್ನಿಂಗ್ ಬೇಗನೆ ಬಂದ್ವಿ, ಸೆವೆನ್ ಓ ಕ್ಲಾಕ್ ಸೆವೆನ್ ತರ್ಟಿಗೆ ಬಂದ್ವಿ. ಹಾಗಾಗಿ ನಿಮಗೆ ಸುಸ್ತಾಗ್ತಿದೆ. ಬೆಟ್ಟ ಹತ್ತೋದಂದರೆ ಬೆಟ್ಟ ಹತ್ತುತ್ತೆ ಏನಿಲ್ಲ, ಸ್ವಲ್ಪ ಮೆಟ್ಲಿದೆ ಅಷ್ಟೇ, ಅದನ್ನು ಹತ್ತಕ್ಕೆ ಸುಸ್ತು ಪಟ್ಕೊತಿದ್ದೀನಿ. ಅಂದರೆ ತಿಂಡಿನೂ ತಿಂದಿಲ್ಲ, ಸ್ವಲ್ಪ ನೀರು ಕೂಡ ಕುಡ್ದಿಲ್ಲ, ನೀರು ಕುಡಿಲಿಲ್ಲ. ಇವರು ಅರ್ಜೆಂಟ್ ಮಾಡ್ತಿದ್ರು ಅಂತ ಬೇಗ ಬಂದ್ವಿ ಗೈಸ್. ಹತ್ಕೊಂಡು ಹತ್ಕೊಂಡು ಬೆಳಗ್ಗೆ ಬೇಗ ಬಂದಿದ್ದೆ ಅನ್ನಲ್ಲ, ಅವ್ರ ಅಮ್ಮ ರೆಡಿ ಆಗ್ತಾ ಕೂತಿದ್ಲು. ರೆಡಿ ಆಗ್ ರೆಡಿ ಆಗೋದ್ರಲ್ಲಿ ಪಾರ್ಲರ್ ಅವರು ಬಂದಿದ್ರು, ರೆಡಿ ಮಾಡ್ತಾಯಿದ್ರು. ಈ ಮುದ್ದು ಪಾಪನ ಆಟ ಆಡಿಸ್ಕೊಂಡು ಕೂತಿದ್ದೆ ನಾನು. ಹಿಡಿಯೋದು ಕಷ್ಟ, ಓಡಿ ಓಡಿ ಹೋಗ್ತಿದ್ದ. ಸುಮ್ಮನೆ ಒಂದು ಬಲೂನ್ ಕೊಟ್ಬಿಟ್ಟು ಕೂರಿಸಿದ್ದೆ. ನಿಜವಾಗ್ಲೂ ಮಕ್ಳು ನೋಡ್ಕೊಳ್ಳೋದ್ರಲ್ಲಿ ಸಾಹಸ ಮಾಡಲೇಬೇಕು. ನಮ್ಮ ಅಣ್ಣ ನಗ್ತಾ ಇದ್ದ ಅಲ್ಲಿ ನಿಂತ್ಕೊಂಡು, ನೋಡ್ಕೊ ನೋಡ್ಕೊ ನೀನು ಅಂದ್ಕೊಂಡು ತಮಾಷೆ ಮಾಡ್ಕೊಂಡು ನಗ್ತಾ ಇದ್ದ. ಏನು ಫುಲ್ ಒಂದು ಕಡೆ ಕೂರ್ತಾ ಇರಲಿಲ್ಲ, ಫುಲ್ ಎಲ್ಲ ಕಡೆನೂ ಓಡಾಡ್ತಿದ್ದ. ಬಟ್ ಅವನು ಅಳಲ್ಲ, ಎಲ್ಲರ ಜೊತೆಗೂ ಬರ್ತಾನೆ. ಮತ್ತು ಇವರು ಪೂಜೆಗೆಲ್ಲ ಕೂತಿದ್ರು, ಹೋಮ ಪೂಜೆ ಪ್ರತಿಯೊಂದು ಮಾಡಿಸ್ತಾಯಿದ್ರು. ಇದು ಹೂರುಗಿನ ಮುರುಡಿ ವೆಂಕಟಸ್ವಾಮಿ ದೇವಸ್ಥಾನ ಬಂದು ಇವ್ರ ಮನೆ ದೇವರು, ನಮ್ಮ ದೊಡ್ಡಮ್ಮನ ಮಗ ಇವನು, ನಮ್ಮ ದೊಡ್ಡಮ್ಮನ ಮನೆ ದೇವರು ಅದು. ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ, ಅಮ್ಮ ಎಲ್ಲನೂ ತೋರಿಸ್ತೀನಿ. ಎಲ್ಲರೂ ಅವ್ರ ಕಡೆ ಗೆಸ್ಟಸ್ಸು ಮತ್ತು ನಮ್ಮ ಕಡೆ ಗೆಸ್ಟಸ್ನೆಲ್ಲ ಕರೆದಿದ್ರು. ಏನಪ್ಪ ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೇ ಹಾಗೆ ನೋಡಿ. ಲಾಸ್ಟ್ ವೀಡಿಯೋದಲ್ಲಿ ನೇಮ್ ರಿವೀಲ್ದು ವಿಡಿಯೋ ಹಾಕಿದ್ದೀನಿ ನಾನು, ಆ ವಿಡಿಯೋ ನೋಡಿ. ಇವರು ಯೆಲ್ಲೋ ಕಲರ್ ಸ್ಯಾರಿ ಬಂದು ನಮ್ಮಮ್ಮ ಗೊತ್ತಲ್ಲ ನಿಮಗೆ, ನಮ್ಮಮ್ಮ ನೋಡಿದ್ದೀರಾ, ನಮ್ಮ ಚಿಕ್ಕಮ್ಮನೂ ನೋಡಿದ್ದೀರಲ್ಲ ಗೊತ್ತಲ್ಲ. ಇವರು ನಮ್ಮ ದೊಡ್ಡಮ್ಮ ಈ ಕಡೆ ಬರ್ತಾರೆ ನೋಡ್ಕೊಳ್ಳಿ, ನಮ್ಮ ದೊಡ್ಡಮ್ಮ ಇವರು. ಇವ್ರ ಮಗನೇ ಅಲ್ಲಿ ಪೂಜೆ ಕೂತಿರೋದು, ಅವ್ರ ಸೊಸೆ ಮಗ ಅವರು. ಇವ್ರದ್ದೇ ಪಾಪು ಮೊಮ್ಮಗಂದು ನಾಮಕರಣ ಇರೋದು. ಮತ್ತು ಬೆಳಗ್ಗೆ ಅಲ್ಲಿ ಹೋಮ ಎಲ್ಲ ಹಾಕಿದೆಲ್ಲ, ಕಣ್ಣೂರಿಗೂ ಅದಕ್ಕೂ ಬೆಳಗ್ಗೆ ಬೇಗ ಎದ್ದಿದ್ದಕ್ಕೂ ಅದಕ್ಕೂ ನಿದ್ದೆ ಫುಲ್ಲು ಬರ್ತಾಯಿತ್ತು ನನಗೆ. ಹಾಗೆ ಟೈಮ್ ಇದು ಮಾಡಿಕೊಂಡು ಕೂತಿದ್ದೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋ ಎಂಡ್ ಮಾಡದೆ ನೋಡಿ ಗೈಸ್.